ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ, ಕಲ್ಯಾಣಾದ್ಭುತಗಾತ್ರಾಯ ಕಾಮ್ಯಾರ್ಥಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪಾದಪರ್ಯಂತಂ ಗುರುನಾನ ಆಕೃತಿ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳನ್ನು ನಮ್ಮ ಶ್ರೀ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ರಾಯರ brundavana, ಎರಡೂ ಬೃಂದಾವನದಲ್ಲೂ ವಿಶೇಷವಾಗಿರ್ತಕ್ಕಂಥದ್ದು. ಮೃತಿಕಾ ಬೃಂದಾವನದಲ್ಲಿ ವಿಜಯತೀರ್ಥರು, ಜಯತೀರ್ಥರು, Rayaru. 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿ ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯವನ್ನು, ಒಳ್ಳೆಯ ಭಾಗ್ಯ ಸಂಪತ್ತನ್ನು ಕೊಟ್ಟು ಕುಲವನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದೇ 22ನೇ ತಾರೀಕು ಅಮಾವಾಸ್ಯೆ ಆದ ನಂತರ ಮಾರನೇ ದಿವಸ ನವರಾತ್ರಿ, ಶ್ರವಣ ನವರಾತ್ರಿ ಅಂತ ನವರಾತ್ರಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಪೂಜೆ 7 ದಿನಗಳ ಕಾಲ ವಿಶೇಷವಾಗಿ ಮಾಡಬೇಕಂತೆ. ಪಾಡ್ಯ, ಬಿದಿಗಿ, ತದಿಗಿ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ. ಈ ದಶಮಿ ದಶ 9 ನವದುರ್ಗಿಗಳೆಲ್ಲ ವಿಶೇಷವಾಗಿ ಅವತಾರ ಮಾಡ್ತಕ್ಕಂಥದ್ದು. ಆ ಅವತಾರವನ್ನು ಮಾಡಬೇಕಾದ್ರೆ ಬೊಂಬೆಗಳನ್ನು ವಿಶೇಷವಾಗಿ ಇಟ್ಟು ಪೂಜೆಯನ್ನು ಮಾಡಿದಾಗ ಅದರಲ್ಲಿ ವಿಶೇಷವಾಗಿ ಭಾಗವತ, ರಾಮಾಯಣ ಇಂಥವೆಲ್ಲ ವಿಶೇಷವಾಗಿರ್ತಕ್ಕಂಥ. ಭಾಗವತದಲ್ಲಿ ಏನೇನು ಬರುತ್ತೆ, ರಾಮಾಯಣದಲ್ಲಿ ಏನೇನು ಬರುತ್ತೆ, ನವದುರ್ಗಿಗಳು 9 ದುರ್ಗಾದೇವತೆಗಳು ಏನೇನು ಅವತಾರವನ್ನು ಮಾಡ್ತಾರೆ, ಇದೆಲ್ಲ ಒಂದು ಬೊಂಬೆಯಲ್ಲಿ ರೂಪದಲ್ಲಿ ವಿಶೇಷವಾಗಿ ಮಾಡ್ತಾರಂತೆ. ಆ ಬೊಂಬೆಯನ್ನು ಜೋಡಿಸಿ ದೇವತೆಗಳನ್ನು ಆವಾಹನೆಯನ್ನು ಮಾಡಿ, ಮತ್ತು ಸಪ್ತ ಋಷಿಗಳು 9 ಋಷಿಗಳನ್ನು ವಿಶೇಷವಾಗಿ ಆವಾಹನೆ ಮಾಡಬೇಕು. ಎಲ್ಲ ದೇವಾನು ದೇವತೆಗಳು ವಿಶೇಷವಾಗಿ 9 ದಿನಗಳ ಕಾಲ ಆ ಕ್ಷೇತ್ರದಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿರ್ತಾರೆ ಆ ಕ್ಷೇತ್ರದಲ್ಲಿ ವಿಶೇಷವಾಗಿ 9 ದಿನಗಳ ಕಾಲ. ಈ ಹೇಗೆ ವಿಶೇಷವಾಗಿ ಅಂತಂದರೆ ಚಾತುರ್ಮಾಸ ಅಂತಕ್ಕಂಥದ್ದು ವಿಶೇಷ. ಆ ಚಾತುರ್ಮಾಸದಲ್ಲಿ ವಿಶೇಷವಾಗಿ 3 ತಿಂಗಳ ಕಾಲ ಇವರ ಒಂದು 48 ದಿವಸ, 28, 48 ದಿವಸಗಳ ಕಾಲ ವಿಶೇಷವಾಗಿ ಸನ್ಯಾಸಿಗಳು, ಎಲ್ಲ ದೇವ ಸನ್ಯಾಸಿಗಳು ಅವರು ಹೇಗೆ ಒಂದೊಂದು ಕ್ಷೇತ್ರಕ್ಕೆ ಕೂತ್ಕೊಂತರೋ ಅದೇ ರೀತಿಯಾಗಿ ನವದುರ್ಗಿಗಳು ವಿಶೇಷವಾಗಿ ಬಂದು ಆ ಕ್ಷೇತ್ರಕ್ಕೆ ಬಂದು ಕೂತ್ಕೊಳ್ತಾರಂತವರೆಲ್ಲ ಬೊಂಬೆ ರೂಪದಲ್ಲಿ, ಅದರಲ್ಲಿ ಹವಾವನೆ ಆಗುತ್ತಂತೆ. ಒಂದು ಕಲ್ಲು ಇಟ್ಕೊಂಡ್ರು ದೇವತೆಗಳ ಆವಾಹನೆ ಆಗುತ್ತಂತೆ. ಅದೇ ರೀತಿಯಾಗಿ ಒಂದು ಬೊಂಬೆಯನ್ನು ಇಟ್ಟು ಆ ಪೂಜೆಯನ್ನು ಮಾಡಿ, ರಾಜಾರಾಣಿ ಅಂತಕ್ಕಂಥದ್ದು ಇರುತ್ತೆ, ಬೇರೆ ಬೇರೆ ಒಂದೊಂದು ಇರುತ್ತೆ. ನೀವು ಯಾವ ಯಾವ ರೀತಿಯಲ್ಲಿ ಮಾಡ್ತಿರೋ ಪೂಜೆಯನ್ನು, ನಿಮ್ಮ ಭಾವನೆಯನ್ನು ಯದ್ಭಾವಂ ತದ್ಭವತಿ. ಆ ಪೂಜೆಯನ್ನು ಮಾಡಿದಾಗ ಪ್ರತಿದಿನ ಮಕ್ಕಳಿಗೆ ವಿಶೇಷವಾಗಿ ಸಾಯಂಕಾಲ ಒಂದು ಆರತಿಯನ್ನು ಮಾಡಿ ಆ ಬೊಂಬೆಗಳಿಗೆಲ್ಲ ಮಕ್ಕಳನ್ನು ಕರೆದು ಅರ್ಶಿಣ ಕುಂಕುಮವನ್ನು ಕೊಟ್ಟು ಅವರಿಗೆ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ. ಈ 9 ದುರ್ಗಾದೇವತೆಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಅದರಲ್ಲೂ ಆ 9 ನವ ದೇವತೆಗಳಲ್ಲಿ ವಿಶೇಷ ಏನಪ್ಪ ಅಂತಂದರೆ 9 ದೇವತೆಗಳು ಬರ್ತಾರೆ. ಅದರ ಸರಸ್ವತಿ ಪೂಜೆಯಿಂದ ಬರುತ್ತೆ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಆ ಸರಸ್ವತಿ ಮೂಲಾ ನಕ್ಷತ್ರ ಬರುತ್ತೆ. ಆ ಮೂಲಾ ನಕ್ಷತ್ರದಲ್ಲಿ ಸರಸ್ವತಿ ದೇವಿ ಹುಟ್ಟಿರ್ತಕ್ಕಂಥದ್ದು ಮೂಲಾ ನಕ್ಷತ್ರದಲ್ಲಿ. ಆ ಮೂಲಾ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ಆ ಸರಸ್ವತಿ ಪೂಜೆಯನ್ನು ಮಾಡಿ ಗುರುಗಳ ಸೇವೆಯನ್ನು ಮಾಡಿದಾಗ ಆ ಗುರುಗಳು ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೆ ಪ್ರತಿದಿನ 9 ದಿನಗಳ ಕಾಲ ಉಪವಾಸವಿದ್ದು ಹಣ್ಣುಗಳನ್ನು ತಿಂದು ಗುರುಗಳ ಸೇವೆಯನ್ನು ಮಾಡಿದಾಗ, ನೋಡಿ ಇಂಥ ಗುರುಗಳು ಅವರು ವರಾಣಿ ಕೊಟ್ಬಿಟ್ರಂತೆ ನಿಮಗೆ ಅಲ್ವಾ. ಆ ಗುರುಗಳ ಸೇವೆಯನ್ನು ಮಾಡಿದಾಗ ಒಂದು ಒಂದು ಅವತಾರದಲ್ಲೂ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವರಂತ ರಾಘವೇಂದ್ರ ಸ್ವಾಮಿಗಳು. ಒಂದೊಂದು ಅಲಂಕಾರಗಳಾಗುತ್ತಂತೆ. ಹೆಣ್ಣು ದೇವತೆಗಳಿಗೆ ಮುತ್ಯಾಲಮ್ಮ ಆಗಿರ್ಬೋದು, ಮಾರಮ್ಮ ಆಗಿರ್ಬೋದು, ಎಲ್ಲ ದೇವತೆ ಗ್ರಾಮ ದೇವತೆಗಳಿಗೆ ಒಂದೊಂದು ಅಲಂಕಾರವನ್ನು ಮಾಡ್ತಾರಂತೆ. ಹಾಗೆ ಗುರುಗಳಿಗೂ ವಿಶೇಷವಾಗಿ ಅವರು ಬಂದು ನೋಡ್ತಾ ಇರ್ತಾರಂತೆ, ಇಂಥ ಅಲಂಕಾರವನ್ನು ಮಾಡ್ತಿದ್ದೀನೋ. ದೇವತೆಗಳಿಗೆ ಅಲಂಕಾರ, ಬೆಣ್ಣೆಯ ಅಲಂಕಾರ ಆಗಿರ್ಬೋದು, ತುಪ್ಪದ ಬೆಣ್ಣೆಯ ಅಲಂಕಾರ, ಹೂವಿನ ಅಲಂಕಾರ, ಗಂಧದ ಅಲಂಕಾರ, ಅರಿಶಿಣದ ಅಲಂಕಾರ, ಕುಂಕುಮದ ಅಲಂಕಾರ, ಇಂಥವೆಲ್ಲವನ್ನು ಮಾಡ್ತಾ ಇರ್ತಾರೆ ದೇವತೆಗಳಿಗೆ. ಶಾರದಾ ದೇವಿಗೆ ವಿಶೇಷವಾಗಿ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಇವೆಲ್ಲವನ್ನು ನೋಡುವುದಕ್ಕೆ ಸಾಕಂತೆ. ನೀವು ಮಾಡೋದೇ ಬೇಡ, ಮಾಡಿದವರ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿದರೆ ಆ ಪುಣ್ಯ ನಿಮಗೆ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ನವರಾತ್ರಿಯಲ್ಲಿ ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಆ ದುರ್ಗಾದೇವಿ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಿಗೆ ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಅವರ ಅಂತರ್ಯಾಮಿ ಆಗಿರ್ತಕ್ಕಂಥ ರಾಮದೇವರು ನಮ್ಮಲ್ಲಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರಂತೆ. ಇಂಥ ಉಪವಾಸವಿದ್ದು 9 ದಿನಗಳ ಕಾಲ ಒಂದು ತೂಟ, ನಮ್ಮಲ್ಲಿ ಒಂದು ತೂಟ ಮಾಡಲೇಬೇಕು ನಾವು. ಅದಕ್ಕೋಸ್ಕರ ನೀವು ಯಾವ ರೀತಿ ಇದ್ದರೂ ಪರವಾಗಿಲ್ಲ, ಒಂದು ತೂಟವನ್ನು ಮಾಡಿ ಸಾಯಂಕಾಲವನ್ನು ಉಪವಾಸವಿದ್ದು ಬಾಳೆಹಣ್ಣು ಹಣ್ಣುಗಳು ತಿಂದು ಒಂದು ತೂಟ ಉಪವಾಸವಿದ್ದರೆ ಆ 9 ದುರ್ಗಾದೇವತೆಗಳಿಗೂ ವಿಶೇಷವಾಗಿ ಆ ಕೊಡ್ತಕ್ಕಂಥ ಒಂದು ದೊಡ್ಡ ಭಾಗ್ಯ ಅದು. ಮತ್ತು ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಒಂದೊಂದು ದಿವಸ ಒಂದೊಂದು, ಒಂದು ಕೆಂಪು, ಹಳದಿ, ಬಿಳಿ ಎಲ್ಲ ಒಂದು ವಿಶೇಷವಾಗಿ ಬರ್ತಕ್ಕಂಥದ್ದು ಇವೆಲ್ಲ.
ಒಂದೊಂದು 9 ನವವಿಧ ಬಹುತಿಗಳು ಎಲ್ಲ ದೇವತೆಗಳು ವಿಶೇಷ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ದುರ್ಗಾದೇವಿಯ ಪೂಜೆಯನ್ನು 9 ದಿನಗಳ ಕಾಲ ಪಟ್ಟದಲ್ಲಿ ಕೂಡಿಸಿ, ಆ ಪಟ್ಟದಲ್ಲಿರ್ತಕ್ಕಂಥ ಪಟದ ಬೊಂಬೆಯನ್ನು ಪೂಜೆಯನ್ನು ಮಾಡಿ ನಮ್ಮಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಪರಿಹಾರ ಮಾಡಪ್ಪ ಅಂತೇಳಿ. ಮತ್ತು ನಿಮ್ಮ ಮನೆಯಲ್ಲಿ ಕಬ್ಬಣ, ಬೀರು ಎಲ್ಲ ಇರುತ್ತೆ. ನವಮಿ, ಆ ನವಮಿ ದಿವಸ ಅದಕ್ಕೆ ಪೂಜೆಯನ್ನು ಮಾಡಿ, ಆ ಪೂಜೆಯನ್ನು ಮಾಡಿದಾಗ ಆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆ ಕಷ್ಟಗಳೆಲ್ಲ ಪರಿಹಾರ ಆಗಕ್ಕೆ ಏನು ಮಾಡಬೇಕು? ಶನೇಶ್ವರ, ಅದು ಕಬ್ಬಣಕ್ಕೆ ಶನಿ ಅಂತ ಕರೀತಾರೆ. ನೀಲಾಂಜನ ಸಮಾಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ. ಅದರಿಂದ ನಿಮಗೆ ಮೋಕ್ಷ ಸಿಗ್ತಕ್ಕಂಥ ಹಾದಿ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಎಲ್ಲ ಪೂಜೆಯನ್ನು ಮಾಡಿ, ಆ ಪೂಜೆಯ ಫಲವೇ ನಮ್ಮ ಗುರುಗಳಿಗೆ ಅರ್ಪಿತವನ್ನು ಮಾಡಿದಾಗ ನೀವು ಆ ಗುರುಗಳು ನಿಮಗೆಲ್ಲ ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಂತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ರಾಯರಿಗೆ ವಿಶೇಷವಾಗಿ 9 ದಿನಗಳ ಕಾಲ 9 ಅಲಂಕಾರವನ್ನು ಯಾರು ಮಾಡ್ತೀರಾ? ಅಭಿಷೇಕವನ್ನು ಮಾಡಿ, ಹೂವಿನ ಅಲಂಕಾರವನ್ನು ಮಾಡಿ, ತುಳಸಿಯ ಅರ್ಚನೆಯನ್ನು ಮಾಡ್ತೀರಾ, ಅಷ್ಟೋತ್ತರವನ್ನು ಮಾಡ್ತೀರಾ, ಧ್ಯಾನವನ್ನು ಮಾಡ್ತೀರಾ, ನಮಸ್ಕಾರವನ್ನು ಹಾಕ್ತೀರಾ. ಇದಕ್ಕೆಲ್ಲ ಭಗವಂತ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ 9 ದಿನಗಳ ಕಾಲ ರಾಮಾಯಣ, ಮಹಾಭಾರತ ಇವೆಲ್ಲ ಒಂದು ವಿಶೇಷವಾಗಿ ಕೇಳಿ ದೇವತೆಗಳ ಸ್ಮರಣೆಯನ್ನು ಮಾಡಿ ದೇವತೆಗಳ ಅನುಗ್ರಹವನ್ನು ಪಡೆದಾಗ 9 ದಿನದಲ್ಲಿ ನಮಗೆ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಅದಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ನವದೇವದ ನವಶಕ್ತಿಗಳ ಒಂದು ಸ್ಮರಣೆಯನ್ನು ಮಾಡಿ, ಆ ಸ್ಮರಣೆಯಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ನಿಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ, ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ನವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, 9 ವಿಶೇಷವಾಗಿರ್ತಕ್ಕಂಥ ನವದುರ್ಗೆಗಳು ವಿಶೇಷವಾಗಿ ಅನುಗ್ರಹ ಎಲ್ಲರಿಗೂ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರವರ ಕಷ್ಟಗಳಿದ್ದರೂ ಪರಿಹಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವಿಷ್ಣುವೇಂದ್ರಿಯವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕೃಷ್ಣ.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ.
ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः.